ನಾವು ಚಿಕ್ಕವರಿದ್ದಾಗಿಂದನೂ ಈ ಪದ್ಧತಿನ ಮಾಡ್ತಾನೆ ಇದೀವಿ. ಶಿವರಾತ್ರಿ ಅಂದ್ರೆ ವಿಶೇಷ ನಮ್ದು ಮಟನ್ ಮತ್ತೆ ಚಿಕನ್ ಮಾಡೋದು. ಇದು ಯಾಕಂದ್ರೆ ಅವಾಗಿಂದ 500 ವರ್ಷಗಳಿಂದನೂ ಮಾಡ್ತಿದ್ರು. ನಾವು ಚಿಕ್ಕವರಿದ್ದಾಗಿಂದನೂ ಇದು ಪದ್ಧತಿ ಇದೆ. ಮತ್ತೆ ವಿಶೇಷವಾಗಿ ಏನಂದ್ರೆ ಇದು ಒಂದ್ಸಲಿ ಮಾಡ್ಬಾರ್ದು ಅಂತ ಅನ್ಕೊಂಡಿದ್ರು. ಆದ್ರೆ ಕೋಳಿಗಳು ಇದ್ವಲ್ಲ, ಅವು ದೇವಸ್ಥಾನದ ಒಳಗಡೆ ನುಗ್ಬಿಟ್ಟಿದ್ದು. ಅದ್ರಿಂದ ವೆಜ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಶಿವಂಗೆ ವೆಜ್ ಮಾಡ್ಬೇಕು, ಇದು ನಾನ್ ವೆಜ್ ಮಾಡ್ಬಾರ್ದು ಅಂತ ಹೇಳ್ತಿದ್ರು. ವೆಜ್ ಮಾಡೋಣ ಅನ್ಕೊಂಡಿದ್ರು. ಆಮೇಲೆ ಈ ತರ ಕೋಳಿ ಎಲ್ಲ ಒಳಗಡೆ ನುಗ್ಗಾದ್ಮೇಲೆ ಆಮೇಲೆ ಏನೋ ಕೆಟ್ಟು ಏನೋ ಆದಾಗ ಆಮೇಲೆ ನಾನ್ ವೆಜ್ ಮಾಡ್ಲೇಬೇಕು, ಇದರ ಪದ್ಧತಿ ಮುಂದುವರ್ಸ್ಬೇಕು ಅಂತ ಪದ್ಧತಿನ ಮುಂದುವರ್ಸಿದ್ರು. ಮತ್ತೆ ವಿಶೇಷವಾಗಿ ದೇವಸ್ಥಾನ ಚೆನ್ನಪ್ಪ ಸ್ವಾಮಿಗೆ ನಾವು ಬೆಲ್ದಾನ ಮಾಡ್ತೀವಿ. ಮಂಟೆ ಸ್ವಾಮಿ ಮತ್ತೆ ಸಿದ್ದಪ್ಪಾಜಿಗೆ ನಾವು ಮಾಮೂಲಿ ಮಟನ್ ಚಿಕನ್ ಮಾಡ್ತೀವಿ. ಇಲ್ಲೆಲ್ಲ ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ. ಅಂದ್ರೆ ಏನ್ ಕೇಳ್ಕೊತಾರೆ ಅವತ್ತಾಗುತ್ತೆ ಅನ್ನೋದೊಂದು ಒಂದ್ ಪದ್ಧತಿ. ಮತ್ತೆ ವಿಶೇಷವಾಗಿ ಇದನ್ನ ಅಂದ್ರೆ ಎಲ್ಲಾ ಭಕ್ತಾದಿಗಳು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಭಕ್ತಾದಿಗಳು, ಊರವರು ಎಲ್ಲ ಸಪೋರ್ಟ್ ಮಾಡಿ ಶಿವರಾತ್ರಿನ ಮುಂದುವರ್ಸ್ತಾ ಇದ್ದಾರೆ. ಮತ್ತೆ ಇಲ್ಲಿ ಏನಾದ್ರೂ ಅವ್ರು ಕೇಳ್ಕೊಂಡ್ರೆ, ಈಗ ಚೆನ್ನಪ್ಪ ಸ್ವಾಮಿ ಅಲ್ಲಿ ಕೇಳ್ಕೊಂಡ್ ಅಂದ್ರೆ ಇಲ್ಲಿ ಯಾರಿಗೂ ದೇವ್ರು ಬರಲ್ಲ ಮೈ ಮೇಲೆ. ಇಲ್ಲಿ ಏನಂದ್ರೆ ಒಂದು ಬಾಳೆಹಣ್ಣು ಕೊಡ್ತಾರೆ, ಬಾಳೆಹಣ್ಣಿಗೆ ಹೂವ ಹಾಕ್ತಾರೆ, ಬಿಳಿ ಹೂವ ಕೆಂಪು ಹೂವ ಅಂತ. ಅವ್ರು ಏನ್ ಹರಕೆ ಮಾಡ್ಕೊಂಡಿರ್ತಾರೆ ಅದಕ್ಕೆ ಬಿಳಿ ಹೂವ ಕೊಡ್ತಾರೆ. ಬಿಳಿ ಹೂವ ಕೊಟ್ರೆ ಒಳ್ಳೇದು ಅನ್ನೋದು ಒಂದು ವಿಶೇಷವಾಗಿ ನಂಬಿಕೆ ಬಂದೈತೆ. ಮತ್ತೆ ಭಕ್ತಾದಿಗಳಿಗೂ ಕೂಡ ಒಳ್ಳೇದಾಗಿದೆ. ಮತ್ತೆ ಇವಾಗ ನಾನು ಹರಕೆ ಕಟ್ಕೊಂಡಿದ್ದೆ, ಒಂದ್ ಹೆಣ್ಪಾಪು ಆಗ್ಬೇಕು ಅಂತ, ಅದು ಆಯ್ತು. ಇವಾಗ ಅದಕ್ಕೆ ಶಿವರಾತ್ರಿ ಅಂದ್ರೆ ವಿಶೇಷವಾಗಿ ಮಟನ್ ಚಿಕನ್ ಮಾಡೋದೇ ಒಂದು ವಿಶೇಷ.
ನಾವು ಈ ಮಠದ ನೀಲ್ಗಾರರು. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಸಹ ನಾವು ಈ ಮಠದ ನೀಲ್ಗಾರ ಪದ್ಧತಿಯನ್ನ ಮಾಡ್ತಾ ಬಂದಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಅತಿ ಅತಿ ಹೆಚ್ಚು ಜನರು, 10,000ಕ್ಕೂ ಅಧಿಕ ಜನರು ಈ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಸೇವೆ ಕಾರ್ಯಕರ್ತರು ಸುತ್ತಮುತ್ತಲಿನ ಗ್ರಾಮಸ್ಥರುಗಳು. ಆದ್ರೆ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಅವರು ಹರಕೆ ಮಾಡ್ಕೊಂಡಿರುವಂತಹ ದವಸ ಧಾನ್ಯ, ಕೋಳಿ, ಮರಿ ಇವುಗಳನ್ನ ನಮಗೆ ನೆರವು ಮಾಡೋಕ್ಕೆ, ಸೇವೆ ಮಾಡೋಕ್ಕೆ ತಂದು ಕೊಡ್ತಾರೆ. ಅದರಂತೆ ಎಲ್ಲರ ಸಹಕಾರದಿಂದ ನಾವು ಅದನ್ನ ಸಿದ್ಧತೆ ಮಾಡ್ಕೊಂಡು ಸೇವೆಗೆ ನಾವು ಸಿದ್ಧತೆ ಮಾಡಿ ಎಲ್ಲರಿಗೂ ಸಹ ಪ್ರಸಾದ ರೀತಿಯಲ್ಲಿ ಉಣಬಡಿಸ್ತಾ ಇದೀವಿ.
ನಾನ್ ವೆಜ್ ತಿಂದು ಶಿವರಾತ್ರಿ ಆಚರಣೆ ಮಾಡ್ತೀರಾ? ನೈಟ್ ಜಾಗರಣೆ ಇರ್ತೀರಾ?
ಪೂರ್ತಿಯಾಗಿ ನಾನ್ ವೆಜ್ ತಿಂದೆ ಪೂರ್ಣ ಪ್ರಮಾಣದಲ್ಲಿ ರಾತ್ರಿಯೆಲ್ಲ ಇಡೀ ಶಿವನ ಧ್ಯಾನವನ್ನ ಮಾಡ್ತಾ, ಸ್ವಾಮಿ ಪರಂಜ್ಯೋತಿಯವರನ್ನ ನೆನೆಯುತ್ತಾ, ಮತ್ತೆ ಹಾಗೆ ಸಾಲದ ಬೆಟ್ಟದ ಒಡೆಯ ಶರಣ ಚೆನ್ನಪ್ಪ ಸ್ವಾಮಿ ಅವರನ್ನ ನೆನೆಯುತ್ತಾ ನಾವು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಬಂದಿದ್ದೇವೆ. ತಲತಲಾಂತರದಿಂದಲೂ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಬಂದಿದ್ದೇವೆ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.